ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಟೊಮ್ಯಾಟೊ ರೈಸ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ರೆಡಿ ಆಗ್ತೈತೆ ರೀ. ಹಂಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೂ ರೆಡಿ ಆಗ್ತೈತಿ. ಯಾವುದೇ ಮಸಾಲೆ ರುಬ್ಬೋಂಗಿಲ್ಲ, ಏನಿಲ್ಲ, ಫಟಾಫಟ್ ಅಂಥೇಳಿ ಮಾಡ್ಕೊಳ್ಳೋಂಥ ಒಂದು ಟೊಮ್ಯಾಟೊ ರೈಸ್ನ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಕುಕ್ಕರ್ ಒಳಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ ರೀ. ಇವೆರಡು ಚೆನ್ನಾಗಿ ಕಾದ್ಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಈಗಲೇ ಎರಡು ಪಲಾವ್ ಎಲೆ, ಎರಡು ಏಲಕ್ಕಿ, ಒಂದು ಐದು ಲವಂಗ, ಒಂದು ಐದಾರು ಕಾಳು ಮೆಣಸು, ಒಂದು ಚಕ್ಕೆ ಮಗ್ಗಿ, ಒಂದು ಮೂರು ಪೀಸ್ ಚಕ್ಕೆ ತೊಗೊಂಡನ್ರಿ. ಇದು ಹಾಕಿದ ಮೇಲೆ ಇದನ್ನು ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ, ಸ್ವಲ್ಪ ಎಲ್ಲ ಫ್ಲೇವರ್ ಬಿಡ್ಬೇಕಾಗ್ತೈತಿ. ಈಗ ನೋಡಿರಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡನಿ. ಈಗ ಇದಕ್ಕೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ. ಈ ರೀತಿ ಸ್ಲೈಸ್ ಮಾಡಿ ಹಾಕೋದ್ರಿಂದ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಈಗ ಇದು ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೊಳ್ಬೇಕು ನೋಡಿರಿ. ದಿನ ಇಡ್ಲಿ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ಟೊಮ್ಯಾಟೊ ರೈಸ್ನ ಮಾಡಿಕೊಡ್ರಿ. ಫಾಸ್ಟಾಗಿ ಆಗ್ತೈತಿ, ಈಸಿಯಾಗಿ ಆಗ್ತೈತಿ ನೋಡಿರಿ. ಈಗ ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗೆ ಫ್ರೈ ಆಗ್ಯಾವ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳತ್ತೇನೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ರೀ. ಈಗ ನೋಡಿರಿ, ಹಸಿ ವಾಸನೆ ಎಲ್ಲ ಹೋಗೈತಿ ಶುಂಠಿ ಬೆಳ್ಳುಳ್ಳಿದು. ಈಗ ಇದಕ್ಕೆ ನಾ ಇಲ್ಲೇ ಮೂರು ದೊಡ್ಡ ಸೈಜ್ದು ಟೊಮ್ಯಾಟೊನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ. ಯಾಕಂದ್ರೆ ಉಪ್ಪು ಹಾಕೋದ್ರಿಂದ ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗ್ತಾವೆ ಅಂಥೇಳಿ ನೀವು ರುಚಿಗೆ ನೋಡಿಬಿಟ್ಟು ಹಾಕ್ಕೊಡ್ರಿ ಎಷ್ಟು ಬೇಕಂಥೇಳಿ. ಈಗ ನೋಡಿರಿ, ಟೊಮ್ಯಾಟೊ ಸಾಫ್ಟ್ ಆಗ್ಯಾವ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದು ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕೇನಿ. ನೀವು ಖಾರ ಉಪ್ಪನ್ನ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೊಡ್ರಿ. ಈಗ ನೋಡಿರಿ, ಈಗ ಇದೆಲ್ಲನೂ ಮಿಕ್ಸ್ ಮಾಡೀನಿ. ಇಲ್ಲೇ ನಾನು ಮೂರು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡೇನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಹದಿನೈದು ನಿಮಿಷ ನೆನೆ ಇಟ್ಕೊಂಡಿದ್ದೆ ರೀ. ಈ ರೀತಿ ನೆನೆಸ್ಬಿಟ್ಟು ಮಾಡೋದ್ರಿಂದ ಉದುರು ಉದುರಾಗಿ ಚಂದ ಬರ್ತೈತಿ. ಈಗ ನೋಡಿರಿ, ಅಕ್ಕಿ ಹಾಕಿದ ಮೇಲೆ ಇದನ್ನು ಲೈಟಾಗಿ ಮಿಕ್ಸ್ ಮಾಡಿಕೊಡ್ರಿ, ಯಾಕಂದ್ರೆ ಅಕ್ಕಿ ಸ್ವಲ್ಪ ನೆಂದಿರ್ತೈತಿ, ಕಟ್ ಆಗ್ತಾವೆ. ಈಗ ನೋಡಿರಿ, ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಮೂರು ಕಪ್ ಅಕ್ಕಿಗೆ ಆರು ಕಪ್ ಆಗುವಷ್ಟು ನೀರು ಹಾಕ್ಕೊಂಡೇನಿ. ಈಗ ನೀರು ಹಾಕಿದ ಮೇಲೆ ಲೈಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ನೀವು ಒಂದು ಸಲ ಉಪ್ಪು ಮತ್ತು ಖಾರನ ಟೇಸ್ಟ್ ಮಾಡಿಕೊಡ್ರಿ. ಏನಾರು ಕಡಿಮೆ ಇದ್ರೆ ಇವಾಗನ ಸ್ವಲ್ಪ ಸೇರಿಸ್ಕೊಡ್ರಿ. ಈಗ ನೋಡಿರಿ, ಇದು ಪೂರ್ತಿ ಕುದಿ ಬಂದೈತಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಲೈಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಲೋ ಟು ಮೀಡಿಯಮ್ ಒಳಗೆ ಒಂದು ಮೂರು ವಿಜಲ್ನ ಹಾಕಿಸ್ಕೊಳ್ಬೇಕಾಗ್ತೈತೆ ನೋಡಿರಿ. ಈಗ ನೋಡಿರಿ, ಇದನ್ನು ಮೂರು ವಿಜಲ್ ಆದಮೇಲೆ ಓಪನ್ ಮಾಡೋಣಂತ. ಈಗ ನೋಡಿರಿ, ಮೂರು ವಿಜಲ್ ಆಗ್ಯಾವ, ಪ್ರೆಷರ್ನು ಹೋಗೈತಿ. ಓಪನ್ ಮಾಡತ್ತೇನೆ ನೋಡಿರಿ, ಎಷ್ಟು ಮಸ್ತಾಗಿ ಬಂದೈತಿ. ಹಂಗೆ ತಿನ್ನೋಕ್ಕೂ ಅಷ್ಟು ಸೂಪರಾಗಿರ್ತೈತಿ. ಲಂಚ್ ಬಾಕ್ಸಿಗೆ ಅದು ಹಾಕ್ಕೊಡಕ್ಕೆ ಭಾಳ ಅಂದ್ರೆ ಭಾಳ ಈಸಿ ರೆಸಿಪಿ ಐತ್ರಿ.
ಈಗ ನೋಡಿರಿ, ಇದನ್ನು ಮೇಲ್ಗಡೆ ಏನು ಪಲಾವ್ ಎಲೆ ಮತ್ತು ಚಕ್ಕೆ ಆಗಲಿ ಚಕ್ರೆ ಮೊಗ್ಗಾಗಲಿ ಏನಾರ ಇತ್ತು ಅಂದ್ರೆ ಅದನ್ನ ಸ್ವಲ್ಪ ತೆಗೆದು ಸೈಡ್ ಇಟ್ಕೊಳತ್ತೇನೆ, ಯಾಕಂದ್ರೆ ಮಿಕ್ಸ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತೆ ಅಂಥೇಳಿ. ನೋಡಿರಿ ಎಷ್ಟು ಮಸ್ತಾಗಿ ಕಾಣತೈತಿ, ಹಂಗೆ ತಿನ್ನೋಕ್ಕೂ ಭಾಳ ಮಸ್ತಾಗಿರ್ತೈತೆ ರೀ. ಖಂಡಿತವಾಗ್ಲೂ ನೀವು ಇದನ್ನು ಒಂದು ಸಲ ಟ್ರೈ ಮಾಡಿರಿ. ಇದನ್ನು ನೀವು ಹಂಗನೂ ತಿನ್ಬೋದು, ಇಲ್ಲಾಂದ್ರೆ ರಾಯ್ತಾ ಜೊತೆನೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ನಿಮ್ಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಹಂಗಿದ್ರೆ ಮತ್ತೆ ತಡ ಮಾಡ್ತೀರಿ, ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.